Kempegowda Maharaj ಕೆ, ನಾಡಪ್ರಭು ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾತ ಕೆಂಪೇಗೌಡರಿಗೆ, ಕೆರೆ ಕಟ್ಟೆಗಳ ನಿರ್ಮಾಣ ಕೆಂಪೇಗೌಡರಿಗೆ.
ಸೋಂಪುರ ಕೈಗಾರಿಕಾ ಪ್ರದೇಶಕ್ಕೆ ನಾಡಪ್ರಭು ಕೆಂಪೇಗೌಡರ ಹೆಸರಿಡಲು ಒತ್ತಾಯ. ಹೌದು, ಏಷ್ಯಾದ ಅತಿ ದೊಡ್ಡ ಕೈಗಾರಿಕಾ ಪ್ರದೇಶವಾದ ಸೋಂಪುರಕ್ಕೆ ನಾಡಪ್ರಭು ಶ್ರೀ ಕೆಂಪೇಗೌಡರ ಹೆಸರಿಡಬೇಕು. ರಾಜ್ಯ ಸರ್ಕಾರ ಕೆಂಪೇಗೌಡ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಅನುದಾನ ನೀಡಬೇಕು ಎಂದು ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ಅಧ್ಯಕ್ಷರಾದ ವೀರಸಾಗರದ MH Gangarudraiah ಹೇಳಿದರು. ನೆಲಮಂಗಲ ತಾಲೂಕಿನ ದಾಬಸ್ಪೇಟೆ ಪಟ್ಟಣದ ಶಿವಗಂಗೆ ವೃತ್ತದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ 515ನೇ ನಾಡಪ್ರಭು ಕೆಂಪೇಗೌಡರ ಜಯಂತಿ ಪ್ರಯುಕ್ತ ಪುಷ್ಪ ನಮನ ಕಾರ್ಯಕ್ರಮ ಹಾಗೂ ಭಾವಚಿತ್ರಕ್ಕೆ ಪುಷ್ಪನಮನದ ನಂತರ ಕಾರ್ಯಕ್ರಮವನ್ನು ಆಯೋಜಿಸಿದರು. ನಂತರ ಮಾತನಾಡಿದಂತಹ VH Gangarudraiah, Kempegowda ಜಯಂತಿ ನಂತರ ಈ ಒಂದು ಕಾರ್ಯಕ್ರಮವು ಕೆಂಪೇಗೌಡರು ಕೇವಲ ಬೆಂಗಳೂರು ರಾಜ್ಯಕ್ಕೆ ಮಾತ್ರವಲ್ಲ, ದಕ್ಷಿಣ ಭಾರತದ ಸಾಂಸ್ಕೃತಿಕ ರಾಯಭಾರಿಯಾಗಿ ದಕ್ಷಿಣ ಕಾಶಿ ಶಿವಗಂಗೆಯಲ್ಲಿ ಕೆಂಪೇಗೌಡರು ಹಲವಾರು ಕುರುಹುಗಳಿದ್ದು ಪಾರಂಪರಿಕ ಸ್ಥಾನಮಾನ ನೀಡಬೇಕು ಎಂದು VH Gangarudraiah ಈ ಸಂದರ್ಭದಲ್ಲಿ ಹೇಳಿದರು.
ಕೆಂಪೇಗೌಡ ಜಯಂತಿ, 515 ಜಯಂತಿಯನ್ನು ಈ ಸೋಂಪುರ ಹೋಬಳಿಯ ಎಲ್ಲ ಮುಖಂಡರು, ಅಂದರೆ ನಮ್ಮ ಜನಾಂಗದ ಎಲ್ಲ ಮುಖಂಡರು ಇವತ್ತು ಪ್ರತಿಯೊಬ್ಬರು ಸ್ವಯಂ ಪ್ರೇರಿತವಾಗಿ ಬಂದು ನಮ್ಮೆಲ್ಲರಿಗೂ ಬೆಂಬಲವಾಗಿ ನಿಂತು ಇವತ್ತು ಬಹಳ ಅದ್ಧೂರಿಯಾಗಿ, ಇನ್ನೂ ಅದ್ಧೂರಿಯಾಗಿ ಮಾಡಬೇಕು ಅಂತ ಇತ್ತು. ನೆಲಮಂಗಲದಲ್ಲಿ ದೊಡ್ಡ ಕಾರ್ಯಕ್ರಮ ಇರೋದ್ರಿಂದ, ಇದೇ ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮ ಇರೋದ್ರಿಂದ ನಾವು ಸರಳವಾಗಿ ಈ ದಿವಸ ಮಾಡ್ತಾ ಇದ್ವಿ. ನಮ್ಮ BMS ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಬೆಳ್ಳಿ ರಥದಲ್ಲಿ ಈ ಹೋಬಳಿಯ ಮುಖ್ಯ ದ್ವಾರಗಳಲ್ಲಿ ಸಂಚಾರ ಮಾಡಿ ಅವರ ಪ್ರತಿಮೆಯನ್ನು ಮೆರವಣಿಗೆ ಮೂಲಕ ಮಾಡಿ ಒಂದು ಅದ್ದೂರಿಯ ಕಾರ್ಯಕ್ರಮ ಮಾಡ್ತಿದ್ವಿ. ಹಾಗೆ ಇದು ನಮ್ಮ ಹಿಂದೆ ಏನು ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಮಂಜೂರಾಗಿದ್ದಂಥ 42ನೇ ಈ ಪುತ್ಥಳಿಕೆಯ ವಿಚಾರವಾಗಿ ನಾವು ಆಗಲೇ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ. ಹಾಗೆ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಭಾರತೀಯಪುರ ಯಡಳ್ಳಿ ಸರ್ವೆ ನಂಬರು ಮತ್ತು ಶಿವಗಂಗೆ ಸರ್ವೆ ನಂಬರ್ನಲ್ಲಿ ನಾವು ನಮ್ಮ ಜನಾಂಗ ಸುಮಾರು 60ರಿಂದ 80 ಸಾವಿರ ಜನಗಳು ಜನಸಂಖ್ಯೆ ಇರೋದ್ರಿಂದ ನಮ್ಮ ಜನಾಂಗಕ್ಕೆ ಸಮುದಾಯ, ಕೆಂಪೇಗೌಡ ಸಮುದಾಯ ಭವನಕ್ಕೆ ಜಾಗ ಇಲ್ಲದಕ್ಕೋಸ್ಕರ DC ಅವರಿಂದ ಅಪ್ರೂವಲ್ ಮಾಡಿಸ್ಕೊಂಡು ಬಂದಿದ್ದೀವಿ. ಬಂದು ಈಗಾಗಲೇ ಅದು ಸರ್ವೆ ಕಾರ್ಯ ನಡೀತಾ ಇದೆ. ಅದಕ್ಕೆ ನಮ್ಮ ಹೋಬಳಿ ಎಲ್ಲ ಮುಖಂಡರು ದಯಮಾಡಿ ಈಗ ನಮ್ಮ ಜಯಣ್ಣವರು BDCC ಬ್ಯಾಂಕ್ನ ಅಧ್ಯಕ್ಷ, ಮಾಜಿ ಉಪಾಧ್ಯಕ್ಷರಾಗಿರೋದ್ರಿಂದ ಅವರು ಒಂದು ಜಾಗ ನಾವು ಗುರುತಿಸಿ ಇಲ್ಲಿ ನಮ್ಮ BDC bank ನಿರ್ಮಾಣಕ್ಕೆ ಒಂದು ಜಾಗ ಮಂಜೂರು ಮಾಡಿಸಿದ್ರು. ಅದೇ ರೀತಿ ನಮ್ಮ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ವತಿಯಿಂದ ನಾವೀಗಾಗಲೇ ಎರಡು ಜಾಗವನ್ನು ಗುರುತಿಸಿ ಸರ್ಕಾರದ ವತಿಯಿಂದ ಅದೇ ಮಂಜೂರು, ಸರ್ಕಾರದ ವತಿಯಿಂದ ಆಗಿಲ್ಲ, DCಗೆ ಮನವಿ ಸಲ್ಲಿಸಿದ್ದು ಅದು ಮಂಜೂರಾತಿಯಲ್ಲಿದೆ. ಅದರಿಂದ ನಮ್ಮ ಹೋಬಳಿಯ ಎಲ್ಲ ಮುಖಂಡರು ಈ ಒಂದು ಚಾಲನೆಗೆ ದಯಮಾಡಿ ಸಹಕಾರ ಕೊಟ್ಟು ಈ ಒಂದು ಜಾಗನ ಮುಂದಿನ ಪೀಳಿಗೆಗೆ ಮತ್ತು ನಮ್ಮ ಜನಾಂಗದ ಏಳಿಗೆಗೆ ಮತ್ತು ಮಕ್ಕಳ ಏಳಿಗೆಗೆ ಒಂದು ಜಾಗನ ಒಂದು ನಾವು.
ನಂತರ ಈ ವೇಳೆಯಲ್ಲಿ ಮಾತನಾಡಿದಂತಹ ಬಮೂಲ್ನ ಮಾಜಿ ನಿರ್ದೇಶಕ ಮಾರ್ಗೊಂಡನಹಳ್ಳಿ ತಿಮ್ಮರಾಜು, ಸಮುದಾಯಗಳೆಲ್ಲವನ್ನೂ ಸಹ ಕಟ್ಟಿ ಬೆಳೆಸಿದವರು ಕೆಂಪೇಗೌಡರು ಎಂದು ಮಾರ್ಗೊಂಡನಹಳ್ಳಿ ತಿಮ್ಮರಾಜು ಹಿರಿಯರಾಗಿ ಮಾತನಾಡಿದ್ದು ಹೀಗೆ.
ಒಂದು ಐತಿಹಾಸಿಕ ಕಾರ್ಯಕ್ರಮ. ಸರಿಸುಮಾರು 500 ವರ್ಷಗಳ ಹಿಂದೆನೆ ಬೆಂಗಳೂರು ನಗರವನ್ನ, ಅಂದ್ರೆ ಬೆಂದಕಾಳೂರು ಅಂತ ಹೇಳಿ ಒಂದು ಗ್ರಾಮವನ್ನ ಸೃಷ್ಟಿ ಮಾಡಿದಂಥ ಇತಿಹಾಸ ಪುರುಷ ಕೆಂಪೇಗೌಡರು ಇವತ್ತು ಜನ್ಮ ಶತಮಾನೋತ್ಸವ ಅಂದ್ರೆ ಜಯಂತಿಯನ್ನು ಆಚರಣೆ ಮಾಡುವಂಥ ಈ ಸಂದರ್ಭದಲ್ಲಿ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಹೃದಯ ಎಲ್ಲ ಪಕ್ಷದ ಒಕ್ಕಲಿಗರ ಮತಬಾಂಧವರಿಗೆ ನಾನು ತುಂಬ ಹೃದಯ ಅಭಿನಂದನೆಯನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಸರ್, ಏನೆಲ್ಲ ಅದ್ರ ಬಗ್ಗೆ, ಇತಿಹಾಸದ ಬಗ್ಗೆ ಕೆದಕಿದಾಗ ಹಲವಾರು ವಿಚಾರ.
ಅದು ಸಂಪೂರ್ಣವಾಗಿ ಇದೊಂದೇ ಶಿವಂಗೆನೇ ಅಲ್ಲ, ಇಡೀ ಜಿಲ್ಲೆಯ ರಾಮನಗರ ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ, ಗ್ರಾಮಾಂತರ ಜಿಲ್ಲೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು, ಬೆಂಗಳೂರು ನಗರದಲ್ಲಿ ಅನೇಕ ಪಟ್ಟಣಗಳನ್ನು, ಎಲ್ಲ ಜಾತಿವಾರು ಪಟ್ಟಣಗಳನ್ನು ವಿಂಗಡಿಸಿ ಇಡೀ ಸಮಾಜಕ್ಕೆ ಒಂದು ಗುರುತರವಾದಂಥ ಸೇವೆ ಮಾಡಿದಂಥ ಕೆಂಪೇಗೌಡರ ಜಯಂತಿಯನ್ನು ಆಚರಿಸೋದು ಅತ್ಯಂತ ಶ್ಲಾಘನೀಯ. ಇದನ್ನ ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ.
ಓಕೆ ಸರ್, ತಮ್ಮ ಹೆಸರು?
ತಿಮ್ಮರಾಜು, ಮಾಜಿ ಅಧ್ಯಕ್ಷರು, ಬೆಂಗಳೂರು.
ಯುವ ಮುಖಂಡ ಭಾರತೀಪುರದ BM Srinivas ಮಾತನಾಡಿ, ಕೆಂಪೇಗೌಡರ ದಕ್ಷ ಮತ್ತು ದೂರದೃಷ್ಟಿಯುಳ್ಳ ಆಡಳಿತಗಾರರಾಗಿದ್ದು, ಪ್ರಸ್ತುತ ರಾಜಕೀಯದಲ್ಲಿರುವ ಎಲ್ಲ ನಾಯಕರು ಇವರ ಪರಿಕಲ್ಪನೆಗಳನ್ನು ಅಳವಡಿಸಿಕೊಂಡರೆ ರಾಜಕೀಯವಾಗಿ ಎತ್ತರಕ್ಕೆ ಬೆಳೆಯಬಹುದು ಎಂದು ಹೇಳಿದರು.
ಈಗ ನಾಡಪ್ರಭು ಕೆಂಪೇಗೌಡರು ಹೆಸರು ನಾವು ಹೇಳಿದ ತಕ್ಷಣ ಆಟೋಮೆಟಿಕ್ ನಮ್ಮ ಜನಾಂಗ, ಗೌಡರು ಜನಾಂಗ, ಒಕ್ಕಲಿಗರ ಜನಾಂಗ ಇದೆಯಲ್ಲ, ಆ ಭಗವಂತನ ಸೃಷ್ಟಿನ ಏನೋ ಇತಿಹಾಸ ಗಂಗರಸರು ಅಂತೇಳಿ ನಾವು ಹಿಂದೆ ಇತಿಹಾಸ ಪಡೆದಂಥ ಈ ಕರ್ನಾಟಕ ರಾಜ್ಯದಲ್ಲಿ ಏನನ ನಂಬರ್ ಒಂದು ಇತಿಹಾಸ ಪಡೆದಂಥದ್ದು ಯಾವುದಾದ್ರೂ ಒಂದು ಇದ್ದರೆ ಅದು ಗಂಗರಸರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದು ನಮ್ಮ ಕೆಂಪೇಗೌಡರದು ಮೂಲಭೂತ ಅವರು ಸೌಕರ್ಯಗಳು ಹಿಂದೆ ಅವರು ಈ ಶಿವಗಂಗೆಯಿಂದ ಮಾಗಡಿ ಬೆಂಗಳೂರಿಗೆ ಸುರಂಗಗಳು ಮಾಡಿದಂಥ ಧೀರ. ಅಂದರೆ ಆ ಗೌಡ್ರ ಕುಲಕ್ಕೆ ಆ ಕೆಂಪೇಗೌಡರು ಮಾಡಿದಂಥ ಬೆಂಗಳೂರು ಕಟ್ಟಿಸಿದ್ದೇ ಕೆಂಪೇಗೌಡರು. ಮೊದಲು ನಮ್ಮ ತಿಮ್ಮರಾಜಣ್ಣ ಹೇಳ್ದಂಗೆ ಬೆಂದಕಾಳೂರು ಅಂತ ಇತ್ತು. ಆ ಬೆಂದಕಾಳೂರು ಅದನ್ನು ನಾಮಕರಣ ಮಾಡಿದಂಥನೇ ಕೆಂಪೇಗೌಡರು. ಇವತ್ತು ಬೆಂಗಳೂರು ಇಡೀ ನಮ್ಮ ಇಂಡಿಯಾದಲ್ಲೇ ನಂಬರ್ 1 ಆಗಿದೆ ನಮ್ಮ ಬೆಂಗಳೂರು. ಆ ಬೆಂಗಳೂರು ಕಟ್ಟಂಥ ಪುಣ್ಯಾತ್ಮ ಗಂಗರಸರು ಅದು ಕೆಂಪೇಗೌಡರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಸೋಂಪುರ ಹೋಬಳಿಯಲ್ಲಿ ನಾವು ಕೆಂಪೇಗೌಡರನ್ನ ಈ ಸೋಂಪುರ ಜಯಂತ್ಯೋತ್ಸವ ಮಾಡಬೇಕಾದಾಗ ಬೆಳ್ಳಿ ರಥದಲ್ಲಿ ನಾವು ಮುಂದಿನ ವರ್ಷ ನಾವೆಲ್ಲ ಮೆರವಣಿಗೆ ಮಾಡಿ ನಾಡಪ್ರಭು ಕೆಂಪೇಗೌಡರು ಅಂತ ಹೇಳ್ಬಿಟ್ಟು ನಾವು ಮೆರವಣಿಗೆ ಮಾಡಿ ಅತಿ ಹೆಚ್ಚಿನದಾಗಿ ಇಂಡಸ್ಟ್ರಿಯಲ್ ಏರಿಯಾ ತುಂಬ ನಮ್ಮ ಸೋಂಪುರ ಇಂಡಸ್ಟ್ರಿಯಲ್ ಏರಿಯಾ ಬೆಳೆದಿದೆ. ಆ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ನಾಡಪ್ರಭು ಕೆಂಪೇಗೌಡರು ಇಂಡಸ್ಟ್ರಿಯಲ್ ಏರಿಯಾ ಅಂತ ಇಡಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊತಾ ಇದ್ದೀನಿ. ಅದನ್ನು ಇನ್ನು ಮುಂದಿನ ದಿನಗಳಲ್ಲಿ MLAಗಳಾಗಲಿ, MPಗಳು, ಮಿನಿಸ್ಟ್ರುಗಳು ಯಾರೇ ಆಗಲಿ ಇದನ್ನು ಅತಿ ಹೆಚ್ಚಿನ ಇದು ಅವ್ರ ಗಮನಕ್ಕೆ ತಗೊಂಡು ಈ ಸೋಂಪುರ ಇಂಡಸ್ಟ್ರಿಯಲ್ ಏರಿಯಾನ ಕೆಂಪೇಗೌಡರು ಇಂಡಸ್ಟ್ರಿಯಲ್ ಏರಿಯಾ ಅಂತ ಇಡಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ತಮ್ಮ ಸ್ನೇಹಿತರ ಮುಖಾಂತರ ಕೇಳ್ಕೊಂತ ಇದ್ದೀನಿ.
ನಂತರ ಈ ಸಂದರ್ಭದಲ್ಲಿ ಮಾಚನಹಳ್ಳಿ ಜಯಣ್ಣ ಮಾತನಾಡಿ, ದೇವನಹಳ್ಳಿಯಲ್ಲಿ ಕಳೆದ ವರ್ಷ ನಾಡಪ್ರಭುಗಳ ಬೃಹತ್ ಪ್ರತಿಮೆ ನಿರ್ಮಾಣವಾದಂತೆ ಸೋಂಪುರ ಕೈಗಾರಿಕಾ ಪ್ರದೇಶವು ಕೆಂಪೇಗೌಡರ ಹೆಸರಿಡಬೇಕು.
ಕಡಿಮೆ ಅನುದಾನ ಕೊಟ್ಟು ನಮ್ಮನ್ನ ಕೀಳಕ್ಕೆ ಸ್ವಲ್ಪ ನೋಡ್ತಾರೆ. ಅದನ್ನು ಮುಂದಿನ
ಸಂಘದಿಂದ ತೀರ್ಮಾನ ಕೈಗೊಂಡು ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇವೆ. ಈಗಾಗಲೇ ಈ ಒಂದು ನಾಡಪ್ರಭು ಕೆಂಪೇಗೌಡರ ಹೆಸರನ್ನು ಸೋಂಪುರ ಕೈಗಾರಿಕಾ ಪ್ರದೇಶಕ್ಕಿಡಬೇಕು ಎಂದು ಈ ಸಂದರ್ಭದಲ್ಲಿ ಹೇಳಿದ್ದು ಹೀಗೆ.
515ನೇ ಕೆಂಪೇಗೌಡ ಜಯಂತಿ ಮಾಡ್ತಾ ಇರೋದು ನಮ್ಮ ಒಕ್ಕಲಿಗ ಕುಲ ಬಾಂಧವರಿಗೆಲ್ಲರಿಗೂ ಸಂತೋಷ ಸುದ್ದಿ. ಎಲ್ಲರಿಗೂ ನಾನು ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ, ಕೆಂಪೇಗೌಡರ ಜಯಂತಿ ಮಾಡೋಕ್ಕೆ ಇಲ್ಲಿ ಸರ್ಕಾರ ಏನು ಮಾಡಿದೆ, ನಮ್ಮಲ್ಲಿ ತಾರತಮ್ಯ ತೋರಿಸ್ತಾ ಇದೆ. ಎಲ್ಲ ಜಯಂತಿ ಮಾಡೋದು ಕೂಡ ಅತಿ ಹೆಚ್ಚಿನದಾಗಿ ಅನುದಾನ ಕೊಡ್ತಾವ್ರೆ. ಈ ಕೆಂಪೇಗೌಡ ಜಯಂತಿಗೆ ಇವತ್ತು ಈ ಹಿಂದಿನ ಸರ್ಕಾರ ಕಡಿಮೆ ಅನುದಾನ ಕೊಟ್ಟು ನಮ್ಮನ್ನ ಕೀಳಕ್ಕೆ ಸ್ವಲ್ಪ ನೋಡ್ತಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚರಿಕೆ ವಹಿಸ್ಬೇಕು. ಆ ಎಚ್ಚರಿಕೆ ವಹಿಸದೇ ಇದ್ರೆ ನಾವೆಲ್ಲರೂ ಕುಲ ಬಾಂಧವರು ಒಂದಾಗಿ ಅದನ್ನು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಇನ್ನು ಸಮಾರಂಭದಲ್ಲಿ ಹಲವಾರು ಕಾರ್ಯಕ್ರಮಗಳು ಜರುಗಿತು. ಅನ್ನದಾನ ಕಾರ್ಯಕ್ರಮವೂ ಕೂಡ ವಿಶೇಷವಾಗಿ ಜರುಗಿತು. ಈ ವೇಳೆಯಲ್ಲಿ ಜಾಗೃತಿ ಸಂಘದ ಗೌರವಾಧ್ಯಕ್ಷ ವೆಂಕಟಪ್ಪ ಹಾಗೂ ಖಜಾಂಚಿ ಸಿದ್ದರಾಜು, ಕಾರ್ಯಾಧ್ಯಕ್ಷ ಬರ್ಗೇನಹಳ್ಳಿಯ BN Manohar, ಕಾರ್ಯದರ್ಶಿ ಮಂಜುನಾಥ್, ಪದಾಧಿಕಾರಿಗಳಾದ ಮಂಜುನಾಥ್, ತಿಮ್ಮೇಗೌಡ, ನಾಗವೇಣಿ, ನಳಿನಿ, ಸೌಮ್ಯ, ಉಮಾದೇವಿ, ಸತೀಶ್, ಗೋಪಾಲ್, ರವಿಕುಮಾರ್ ಇದ್ದರು. ಇದೇ ವೇಳೆಯಲ್ಲಿ ಮಾಹಿತಿಯನ್ನು ನೀಡಿದಂತಹ ಕಾರ್ಯಾಧ್ಯಕ್ಷ ಬರ್ಗೇನಹಳ್ಳಿ BN Manohar, ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ನಡೆಸಿಕೊಂಡು ಬಂದಿದ್ದೇವೆ, ಮುಂದಿನ ವರ್ಷಗಳಲ್ಲೂ ಸಹ ಅದ್ದೂರಿಯಾಗಿ ನಡೆಸಲಿದ್ದೇವೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಲವಾರು ಮುಖಂಡರು, ಗಣ್ಯಾತಿ ಗಣ್ಯರು ಪಕ್ಷಾತೀತವಾಗಿ ಆಗಮಿಸಿದ್ದು ವಿಶೇಷವಾಗಿತ್ತು. ಮುಖಂಡರಾದ ಭಾರತೀಪುರ ಮೋಹನ್ ಕುಮಾರ್, ಅಗಳಕುಪ್ಪೆ ಗೋವಿಂದರಾಜು, ಮಾಚನಹಳ್ಳಿ ಜಯಣ್ಣ, ಕೆಂಗಲ್ಕೆಂಪಹಳ್ಳಿ ಮುರಳೀಧರ್ ಮಧು, ಕರವೇ ಮಂಜುನಾಥ್, ಮರಳಕುಂಟೆ ನಾಗಭೂಷಣ್, ಬೀರ್ಗೋನಹಳ್ಳಿ ಬೈರೇಶ್, ಪೆಮ್ನಳ್ಳಿ ದೇವರಾಜು, ಬಮೂಲ್ ಮಾಜಿ ನಿರ್ದೇಶಕ ತಿಮ್ಮರಾಜು, ಬಿಪಿ ಶ್ರೀನಿವಾಸ್ ಭಾರತೀಪುರ, ನರಸೀಪುರದ ಗ ನಾಗರಾಜು, ಬೆಲ್ಮೆಂಟ್ ನಾಗರಾಜು, ಮಾಚನಹಳ್ಳಿ ರಾಘವೇಂದ್ರ, ಪಾರ್ಥಣ್ಣ ಸೇರಿದಂತೆ ಇನ್ನಿತರ ಹಲವಾರು ಮುಖಂಡರು ಹಾಗೂ ಸಮುದಾಯದ ಕುಲ ಬಾಂಧವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಕಾರ್ಯಕ್ರಮದ ದೃಶ್ಯಾವಳಿಗಳು ಹೀಗಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೇಶ್ ಶ್ರೀಧರ್ ಜೊತೆ ಕೆಕೆ ರಾಮ್, kadamba kadga news, Dabaspete. ಹೇಳೋಣ, ಎರಡೇ ಸರಿ ಕೂಗಿದ್ದು.
ಕೆಂಪೇಗೌಡರಿಗೆ, ಗೋಪುರ ಸೃಷ್ಟಿಕರ್ತ ಕೆಂಪೇಗೌಡರಿಗೆ.